ಏನ್ ತುಂಬಾ ಚೆನ್ನಾಗಿದೆಪ್ಪ. ನಿಮ್ಮಂತವ್ರಿಗೆ ನೋಡ್ಬೇಕು. ನಿಮ್ ವಯಸ್ಸು ಹುಡುಗರಿಗೆಲ್ಲ ಕರ್ಕೊಂಡ್ ಬಂದ್ ತೋರಿಸಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಹೀರೋ, ಹೊಸ್ದಾಗಿ ನೋಡೋ ತರ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸು, ಫೈಟು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ನೀವು ಹೇಳಿ ಫ್ಯಾಮಿಲಿ.
ಹಾಕ್ತಾರೆ ಮಕ್ಕಳು ಚೆನ್ನಾಗಿ ನೋಡ್ಬೇಕು, ಚೆನ್ನಾಗಿರ್ಬೇಕು ಅಂತ. ಆದ್ರೆ ಮಕ್ಕಳಿಗೂ ಇದೊಂದು ಒಳ್ಳೆ ಬುದ್ಧಿ ಕಲ್ಸ್ಕೊಟ್ಟು.
ತಾಯಿಂದಿರು ಅವ್ರ ಮಕ್ಕಳು ಬಂದ್ ನೋಡ್ಬೇಕು. ಒಳ್ಳೆ ಮೆಸೇಜ್ ಸಿಕ್ಕಿದೆ.
ಅದೇ ಹೆಣ್ಮಕ್ಳು ಹೇಗ್ ಮೋಸ ಮಾಡ್ತಾ ಇದ್ದಾರೆ ಹೇಗೆ ಅಂತ ಇದ್ರಲ್ಲಿ ನೋಡಿದ್ರೆ ಎಲ್ರಿಗೂ ಇದಾಗ್ತಾ ಇದೆ ಹೆಣ್ಮಕ್ಳು.
ರಚಿತಾ ರಾಮ್ ಅವ್ರು ಇಷ್ಟ ಆದ್ರೆ ಮಲೈಕಾ ಅವ್ರು ಇಷ್ಟ ಆದ್ರೆ?
ರಜಿತ್ ಅಮರ್ದ ತುಂಬಾ ಇಷ್ಟ ಆಯ್ತು. ಚೆನ್ನಾಗಿದೆ, super.
Zaid acting is super. Upcoming Ranbir Kapoor of Sandalwood and Rachita Ram ಆಗಲಿ, the one more Malaika Vasupal ಅವ್ರ ಆಕ್ಟಿಂಗು ಚೆನ್ನಾಗಿದೆ. ಆಮೇಲೆ ಫಿಲಮ್ ಅಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ.
ಫುಲ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್.
ಪ್ರೀತಿ ಬಂತು ಅಂತ ಹೊಸ ಪ್ರೀತಿನ ಯಾವತ್ತೂ ಮರಿಬಾರ್ದು ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ ಸರ್ ಮೂವಿ ಮಾತ್ರ.
ಫೈಟ್ ಚೆನ್ನಾಗಿದೆ, ಬ್ಯೂಟಿಫುಲ್ ಚೆನ್ನಾಗಿದೆ, ಚೆನ್ನಾಗಿದೆ ಪಿಕ್ಚರ್. ಚೆನ್ನಾಗಿ ಸೂಪರ್ ಆಗಿದೆ, ಸೂಪರ್ ಆಗಿ ಮಾಡಿದ್ದಾರೆ. ಚೆನ್ನಾಗಿ ಕನ್ನಡ ಮಾತಾಡಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ. ಲವ್ ಸ್ಟೋರಿ ಸಕ್ಕತ್ತಾಗಿದೆ ಸರ್, ಬ್ಯೂಟಿಫುಲ್ ಆಗಿದೆ, ಸಕ್ಕತ್ತ ಚೆನ್ನಾಗಿದೆ.
ಇಲ್ಲ, ಪಿಕ್ಚರ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಏಕ್ದಮ್ ಪಕ್ಕ ಚೆನ್ನಾಗಿದೆ. ಪಿಕ್ಚರ್ ಓಡ್ತಿದೆ ಚೆನ್ನಾಗಿ, ಅಂದರೆ ಸ್ಟೋರಿ ಇದೆ ಇವತ್ತಿನ ಇದಕ್ಕೆ, ಸ್ಟೋರಿ ಚೆನ್ನಾಗಿದೆ. Okay, thanks.
Super ಆಗಿದೆ movie. Sir, story plus fighting, ಅವ್ರ ಆಕ್ಟಿಂಗ್ ಸೂಪರ್ ಆಗಿದೆ. ಝೈದ್ ಖಾನ್ ಸೂಪರ್ ಆಕ್ಟರ್ ಆಗ್ತಾರೆ. ಸಾಂಗ್ ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ. ಲಾಸ್ಟ್ ಸಾಂಗ್ ಸರ್ ಸೂಪರ್ ಆಗಿದೆ ಸರ್. ಮೂವಿ ಮಾತ್ರ ಸೂಪರ್ ಆಗಿದೆ. ಫ್ಯಾಮಿಲಿ ಸ್ಟೋರಿ ಇದೆ, ಹಾರ್ಟ್ ಟಚಿಂಗ್ ಮೂವಿ ಇದೆ, ಸೂಪರ್ ಆಗಿದೆ.